ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಆಲ್ಮಾ ನ್ಯೂಸ್ ಟ್ವೆಂಟಿ ಫೋರ್. ನಾನು ಲೋಕನಾಥ್ ಹೂಗಾರ್. ವೀಕ್ಷಕರೇ, ಇವತ್ತು ನಾವಿದ್ದೇವೆ ಬೆಂಗಳೂರಿನ ಗಾಂಧಿನಗರದಲ್ಲಿರುವಂತಹ ಅನುಪಮ ಚಿತ್ರಮಂದಿರದಲ್ಲಿ. ಪ್ರೇಮಿಗಳ ವಿಶೇಷ ದಿನವಾದ ಇಂದು ಪ್ರೀತಿ, ಸ್ನೇಹ ಮತ್ತು ಕುಟುಂಬದ ಭಾವನೆಗಳ ಬಗ್ಗೆ ಮೂಡಿ ಬಂದಿರುವಂಥ ಗಿರೀಶ್ ಮೂಲಿಮನಿಯವರು ನಿರ್ದೇಶಿಸಿರುವಂಥ ಭುವನಂ ಗಗನಂ ಚಿತ್ರ ಇಂದು ಅದ್ಭುತವಾಗಿ ತೆರೆ ಕಂಡಿದೆ. ಈ ಚಿತ್ರದಲ್ಲಿ ನಾಯಕರಾಗಿ ಪ್ರಮೋದ್ ಮತ್ತು ಪೃಥ್ವಿ ಅಂಬಾರ್ ಅವರು ಕಾಣಿಸ್ಕೊಂಡಿದ್ದಾರೆ. ಇನ್ನು ನಾಯಕಿಯಾಗಿ ಪೊನ್ನು ಅಶ್ವಥಿಯವರು ಮತ್ತು ರಚಲ್ ಡೇವಿಡ್ ಅವರು ಕಾಣಿಸ್ಕೊಂಡಿದ್ದಾರೆ. ಈ ಚಿತ್ರದಲ್ಲಿ ಕನ್ನಡದ ಮೇರು ನಟರಾದ ತಾರಾ, ನಟಿ ಗಿರ್ಜಾ ಲೋಕೇಶ್ ಅವರು, ಸ್ಪರ್ಶ ರೇಖಾ ಅವರು, ಇನ್ನು ಅಚ್ಯುತ್ ಕುಮಾರ್ ಅವರು ಅಭಿನಯಿಸಿರುವುದು ಈ ಚಿತ್ರದ ಬಣ್ಣವನ್ನು ಇನ್ನಷ್ಟು ಹೆಚ್ಚಿಸಿದೆ. ಸೊ ಈ ಚಿತ್ರದ ಬಗ್ಗೆ ಫಸ್ಟ್ ಡೇ ಫಸ್ಟ್ ಶೋ ನೋಡಿರುವಂತಹ ಪ್ರೇಕ್ಷಕರ ಅಭಿಪ್ರಾಯ ಏನು, ಬನ್ನಿ ತಿಳ್ಕೊಳ್ಳೋಣ.
ಮ್ಯಾನ್ ಆದವನು ಕೂಡ ತುಂಬ ಸ್ಟೈಲಿಶ್ ಆಗಿರೋದು.
ಫಸ್ಟ್ ಟೈಮ್ ಮಾಡಿದ್ದು ಸರ್ ನಾನು. ಅಂದರೆ ಬರೀ ರಗೆಡ್ ಮಾಸ್ ಲುಕ್ಕಲ್ಲಿ ಮಾಡ್ತಿದ್ದೆ. ಈ ಸರ್ತಿ ಸ್ವಲ್ಪ ಏನೋ ಮನಸ್ಸಿಗೆ ಹತ್ರ ಆಗೋದು, ಆಮೇಲೆ ಫ್ಯಾಮಿಲಿಗಳಿಗೆ ಹತ್ರ ಆಗೋದು, ಹುಡುಗಿರಿಗೆ ಹೆಣ್ಮಕ್ಳಿಗೆ ಹತ್ರ ಆಗೋ ಥರದ್ದೇನೋ ಮಾಡೋಣ ಅನ್ಕೊಂಡು ಹುಡುಕ್ತಿದ್ದೆ. ಲವ್ ಸ್ಟೋರಿ ಬೇಕು ಅದಕ್ಕೆ, ರೆಗ್ಯುಲರ್ ಲವ್ ಸ್ಟೋರಿ ಆಗಬಾರ್ದು ಅಂತ ಗೊತ್ತಿತ್ತು. ಇದು ಬೇರೆ ಅನ್ನಿಸ್ತು, ಜರ್ನಿ, ಪೃಥ್ವಿ ಪೋರ್ಷನ್ನು ಎಲ್ಲ ಬೇರೆ ಅನ್ನಿಸ್ತು. ಹಾಂ, ಇದು ವರ್ಕ್ ಆಗುತ್ತೆ ಅಂತ ಒಪ್ಕೊಂಡಿದ್ದು cinema. ಅದು ಇವಾಗ ನೋಡಿದವರೆಲ್ಲ ಹೇಳ್ತಾರೆ ತುಂಬ ಚೆನ್ನಾಗಿ ಕಾಣ್ತೀರಾ, ಲವರ್ ಬಾಯ್ ಥರ ಕಾಣ್ತಿದ್ದೀರಾ ಅಂತ. ಸೊ ಮಾಡಿದ ಸಾರ್ಥಕ ಫೀಲಿಂಗ್ ಸರ್.
ನಿಮ್ಮ ಮತ್ತೆ ಪೃಥ್ವಿ ಅವರ ಆಕ್ಟಿಂಗ್ ವೈಸ್ ಕಂಪೇರ್ ಮಾಡಿದಾಗ ನಾವು ಕೂತ್ಕೊಂಡ್ವಿ ಹೆಂಗಿರುತ್ತೆ ಏನು ಅಂತ.
ಹಾಂ,
ಬಟ್ ಇಬ್ರದ್ದು ಒಂಥರ ಟಗ್ ಆಫ್ ವಾರ್, ಅವ್ರದ್ದೇ ಒಂಥರ
ಎಸ್ ಸರ್, ಎಸ್ ಸರ್. ಅದೇ ಅದೇ ಹೇಳಿದ್ನಲ್ಲ ಸರ್, ಸ್ಪೆಷಲ್ ಇದೆ ಸಿನಿಮಾಗಳಲ್ಲಿ. ಈ ಸಿನಿಮಾದಲ್ಲಿ ತುಂಬ ಸ್ಪೆಷಾಲಿಟಿಗಳಿದೆ, ಅದಕ್ಕೆ cinema ಚೆನ್ನಾಗಿದೆ. ಆ ಹೊಸದು ಏನೇನೋ ಆದಾಗ cinema ಹೊಸದಾಗಿ ಕಾಣುತ್ತೆ, ರೆಗ್ಯುಲರ್ ಅನಿಸ್ದೇನೆ ಏನೋ ಹೊಸದು ಕಾಣುತ್ತೆ. ನಮ್ಮದು ಡಿಫ್ರೆಂಟ್ ಅಂತ ಹೇಳ್ತಿಲ್ಲ ನಾನು, ರೆಗ್ಯುಲರ್ ಮಾನವ ಸಂಬಂಧಗಳನ್ನ ಇಟ್ಕೊಂಡು ಮಾಡಿರೋದು. ಅದ್ರ ಮಧ್ಯೆ ಸೀನ್ಗಳು ಹೊಸದಿದೆ, ಆ ಹುಡುಗನ ಕ್ಯಾರೆಕ್ಟರ್ ಹೊಸದಿದೆ, ಪೃಥ್ವಿ ಕ್ಯಾರೆಕ್ಟರ್ ಚೆನ್ನಾಗಿದೆ, ಅವ್ರು ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಈ ಥರ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇಷ್ಟಿಷ್ಟು ಒಳ್ಳೆ ಆ್ಯಕ್ಟ್ರ್ಗಳಿದ್ದಾರೆ. ಈ ಥರ ಹುಡುಗರನ್ನೇ ಬೆಳೆಸಬೇಕಾಗಿರೋದು. ಕೆಲಸ ಮಾಡೋರನ್ನ, ತಾಕತ್ತಿರೋರನ್ನ ಬೆಳೆಸಿ ಇನ್ನೊಂದಷ್ಟು ಕೆಲಸ ಮಾಡ್ತೀವಿ, ಗೆಲ್ಲಿಸಿ. ತುಂಬ ಮಾತಾಡಬೇಕು ಅನ್ಸುತ್ತೆ, ಬಟ್ ಸ್ಟಿಲ್ ನಮ್ಮ cinema ಎಷ್ಟು ತೃಪ್ತಿ ಕೊಡ್ತಿದೆ ಅಂದರೆ ಸರ್, ಎಷ್ಟು ಒಳ್ಳೆ cinema ಮಾಡಿದ್ದೀನಿ ಅನ್ನೋ ಫೀಲಿಂಗ್ ಇದೆ. ನೋಡಿದವ್ರು ಅದನ್ನು ಹೇಳ್ತಿರೋದಾಗ ಸಾರ್ಥಕ ಆಯಿತು, cinema ಮಾಡಿ ಸಾರ್ಥಕ ಆಯಿತು ಅಂತ. ಸೊ ಇವತ್ತು ಸಂಜೆಯಿಂದ ನಾಳೆಯಿಂದ ಎಲ್ಲ ಫ್ಯಾಮಿಲಿಯವ್ರು ಬರ್ತಾರೆ ನಂಗೆ ಗೊತ್ತು, because ಇದು ಫ್ಯಾಮಿಲಿ cinema, ಫ್ಯಾಮಿಲಿಯವರೇ ಬರಬೇಕು, ಫ್ಯಾಮಿಲಿಯವ್ರಿಗೋಸ್ಕರ ಮಾಡಿರೋ cinema. ತಾಯಿ ಮಗಳು, ತಾಯಿ ಮಗನ ಸಂಬಂಧ, ಅಪ್ಪ ಮಗನ ಸಂಬಂಧ, ಗಂಡ ಹೆಂಡತಿ ಸಂಬಂಧ, ಫ್ರೆಂಡ್ಸು, ಇದನ್ನೆಲ್ಲ ಇಟ್ಕೊಂಡು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನಮ್ಮ cinema. ಭುವನಂ ಗಗನಂ ಅನ್ನೋ cinema ನನ್ನ ಲೈಫಲ್ಲಿ ತುಂಬ ಖುಷಿ ಕೊಟ್ಟ cinema. ಇವತ್ತು ಅದನ್ನೆಲ್ಲ ಹೊಗಳ್ತಿರೋದು ನೋಡಿ ಖುಷಿ ಆಗ್ತಿದೆ ಸರ್.
ಬಗ್ಗೆ ಬೇಸರ ಇದೆ ಅಂತ.
ಇಲ್ಲ, ನಾನು
ಏನಕ್ಕಂದ್ರೆ cinema ನೋಡ್ದೇನೆ ಎಲ್ಲೋ ಕೂತ್ಕೊಂಡು cinema ಬಗ್ಗೆ ಮಾತಾಡೋದು ಇಂಡಸ್ಟ್ರಿಗೆ ಮಾರಕ ಅನ್ನೋ ವಿಚಾರ.
ಹೌದು, ತುಂಬ ತುಂಬ ತಪ್ಪು ಸರ್. Because sir, ನಾನು ಹಿಂದಿನ ಸಿನಿಮಾಗಳಿಗೆ ಬರೆದಿದ್ರು, ನಾನು ಮೆಜರ್ ಮಾಡ್ಕೊಳ್ಳೋದು ಯಾಕಂದ್ರೆ ಸರ್ ಅಲ್ಲಿದ್ದಂತಹ ಸಮಸ್ಯೆಗಳು ಕಾಣಿಸ್ತು ನನಗೆ. Okay, correct, okay, it's okay, ಮಾಫಿ ಅದೆಲ್ಲ. ಇವತ್ತು ಈ cinema ಬಗ್ಗೆ ಸರ್, ತಪ್ಪುಗಳು ಯಾವ ಸಿನಿಮಾದಲ್ಲಿ ಇಲ್ಲ ಹೇಳಿ, ಯಾವ ಸಿನಿಮಾದಲ್ಲಿ ಇಲ್ಲ, ಎಲ್ಲದರಲ್ಲೂ ಇರುತ್ತಲ್ವಾ. ಕೆಲವೊಂದು ಸತಿ ಅದನ್ನ ಮೀರಿ ಚೆನ್ನಾಗಿದೆ ಅಂತಲೂ ಹೇಳ್ತಾರೆ, ಏನೇನೋ ಚೆನ್ನಾಗಿ ಜಾಸ್ತಿ ಚೆನ್ನಾಗಿದೆ ಅಂತ ಹೇಳ್ತಾರಲ್ಲ, ಅದನ್ನು ಬರೀಬೇಕು ಆ್ಯಕ್ಚುಲಿ. ಅವಾಗ ತಾನೇ ನಮ್ಮಂಥವ್ರು ಗೆಲ್ಲೋದು.
ಆಮೇಲೆ ಕೆಲವ್ರಿಗೆ ನೀವು ಮೀಡಿಯಾರು ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಿದ್ದಾರೆ ಬಿಡಿ, ಅದೆಲ್ಲ ವಿಷಯ ಹೇಳಿ. ನಾನು ಬೇರೆ ಇನ್ನೊಂದಷ್ಟು ಜನ ಅವ್ರಿಗೆ ಹೇಳ್ತೀನಿ ನಾನು, ಅವ್ರಿಗೊಂದು ಶಾರ್ಟ್ ಮೂವಿ ಮಾಡೋ ಯೋಗ್ಯತೆನೇ ಇರಲ್ಲ ಸರ್. ಅವರು ಅವ್ರು ಕೂತ್ಕೊಂಡು cinema ಐವತ್ತಾರು ಕೋಟಿ ಖರ್ಚು ಮಾಡಿ ಮಾಡಿದ ಸಿನಿಮಾಗಳ ಬಗ್ಗೆ ಬರೀತಾರೆ ಅಂದರೆ ಏನು ಹೇಳೋದು ಅವ್ರಿಗೆ? ನೀವು ಮಾಡ್ರಪ್ಪ, ಒಂದೇ ಒಂದು cinema ಮಾಡಿ, ಬೇಡ ಒಂದು ಶಾರ್ಟ್ ಮೂವಿ ಮಾಡಿ, ಎಲ್ಲರ ಕೈಲೂ ಸೂಪರ್ ಅನ್ಸ್ಕೊಳ್ಳೋ ಥರದ್ದೊಂದು ಮಾಡಿ, ಅದನ್ನ ನೋಡಿ ಕಲಿತೀವಿ ನಾವು ಅಟ್ಲೀಸ್ಟು. ಅಥವಾ ಈ ಫೈವ್ ಸ್ಟಾರ್ ಫೋರ್ ಸ್ಟಾರ್ ಅಂತ ಏನು ಕರೀತಾರೋ ಅದನ್ನು ಕೊಡೋ ಥರದ್ದು ಒಂದು cinema ಮಾಡಿ ಸಾಕು. ನೀವೆಲ್ಲ ಸೇರ್ಕೊಂಡು ಒಂದು cinema ಮಾಡಿ, ಅದನ್ನ ನೋಡಿ ಕಲ್ತ್ಕೋತೀವಿ cinema ಮಾಡೋರು, ಆ್ಯಕ್ಟ್ ಮಾಡೋರು, ಓ ಹಿಂಗೆ ಮಾಡಿದ್ರೆ ಫೈವ್ ಸ್ಟಾರ್ ಕೊಡ್ತಾರೇನೋ ಅಂತ. ಅದು ಯಾವುದೂ ಮಾಡಿದೆ ಸುಮ್ಮನೆ ಬರಿತೀವಿ, ಸುಮ್ಮನೆ ಮಾತಾಡ್ತೀವಿ, ಯಾಕೆ ಐದು ಸಾವಿರನ ಹತ್ತು ಸಾವಿರನ ಕಡಿಮೆ ಕೊಟ್ವಿ ಅಂತ. ಯಾವುದು ಇದು ಮಾಫಿಯಾನ ಸರ್ ಇದು? ಇವತ್ತು ನಿನ್ನೆ ಗೊತ್ತಾಯ್ತು ವಿಷಯ, ನಂಗೆ ಅದಕ್ಕೆ ಬೇಜಾರಾಗ್ತದೆ ಅಷ್ಟೇ. ಅದೆಲ್ಲ ಮೀರಿ ಬದುಕ್ತೀವಿ, ಗೆಲ್ತೀವಿ, ಗೆಲ್ಸಕ್ಕೆ ಜನ ಇದ್ದಾರೆ, ನೀವಿದ್ದೀರಾ, ಖುಷಿಯೇ ಸರ್. ಅದ್ರ ಸುಮ್ಮನೆ ಅದು ಹೇಳ್ಕೊಂಡೆ ಬೇಜಾರಾಯ್ತು ನನಗೆ ಅಷ್ಟೇ. ಹಂಗೆ ಆಗ್ಬಾರ್ದಲ್ವಾ? ನಮ್ಮದೇ ಇಂಡಸ್ಟ್ರಿ, ಹೊಸ ಪ್ರೊಡ್ಯೂಸರ್ಗಳು ಬರೋದು ಕನ್ನಡಕ್ಕೋಸ್ಕರ ಏನೋ ಮಾಡಬೇಕು ಅಂತ ಬಂದವ್ರನ್ನ ಈ ಥರ ಏನೋ ಮಾಡಿ ಅವ್ರಿಗೆ ಬೇಜಾರು ಮಾಡಿ ಓಡಿಸ್ಬಿಟ್ರೆ ಸಿನಿಮಾಗಳು ಹೆಂಗಾಗುತ್ತವೆ, ಇಂಡಸ್ಟ್ರಿ ಹೆಂಗೆ ಬೆಳೆಯುತ್ತೆ? ಆ ಕೆಲಸಗಳು ಮಾಡಬೇಡಿ. ಚೆನ್ನಾಗಿಲ್ದರೆ ಚೆನ್ನಾಗಿಲ್ಲ ಅಂತ ಬರ್ರಿ, ಓಕೆ. ಅಲ್ಲಿ ಬೇಕಂತ ಬರ್ದಿರೋ ಗೊತ್ತಾಗುತ್ತಲ್ಲ, ಅದು ಬೇಜಾರಾಗುತ್ತೆ ಅಷ್ಟೇ. ಅದೆಲ್ಲ ಸರ್ ನಮ್ಮ cinema ತುಂಬ ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್ ಬಗ್ಗೆ ತುಂಬ ಜನ ಮಾತಾಡ್ತಿದ್ದಾರೆ. ಅವಾಗ ಅವಾಗ ಈ ಥರ ಅಪರೂಪಕ್ಕೆ ಒಂದು ಒಳ್ಳೆ ಸಿನಿಮಾಗಳು ಬರ್ತವೆ, ಬಂದಾಗ ಗೆಲ್ಲಿಸ್ಕೊಳ್ಳಿ, ಅದು ಜವಾಬ್ದಾರಿ ನಿಮ್ಮದು. ಆ ಗೆದ್ದೋರು ಮತ್ತೆ ಬೆಳೀತಾರೆ, ಇನ್ನೊಂದು ಕೆಲಸ ಮಾಡ್ತಾರೆ, ಎಲ್ಲರಿಗೂ ಕೆಲಸ ಇರುತ್ತೆ. ಸೊ ಭುವನಂ ಗಗನಂ ಬಗ್ಗೆ ತುಂಬ ಜನ ಮಾತಾಡ್ತಿದ್ದಾರೆ, ಇವತ್ತಿಂದ ಇನ್ನೂ ಜಾಸ್ತಿ ಮಾತಾಡ್ತಾರೆ. ಅಷ್ಟು ಕ್ಯೂಟ್ cinema ನಾವು ಮಾಡಿರೋದು, ಕ್ಯೂಟೆಸ್ಟ್ cinema ಎವರ್ ಮೇಡ್ ಅಂತ. ಸೊ ನೋಡಿದವರೆಲ್ಲ ನಿಮಗೆಲ್ಲ ಅನಿಸಿದೆ ಅದು, ಅಳ್ದೇ ಇರೋರೆಲ್ಲ ಅಳ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. I am so happy sir ಈ ಸಿನಿಮಾದ ಭಾಗವಾಗಿರೋದಕ್ಕೆ. ಗೆಲ್ಲಬೇಕು, ದೊಡ್ಡದಾಗಿ ಬೆಳಿಬೇಕು, ಕಮರ್ಷಿಯಲಿ ಗೆದ್ದರೆ ಮಾತ್ರ ಗೆಲುವು ಅಂತ ಮಾನದಂಡ ಆಗಿದೆ ಇಂಡಸ್ಟ್ರಿಲಿ. ಗೆಲ್ತೀನಿ cinema ಮೂಲಕ ಅಂತ ಅನಿಸಿದೆ sir. Thank you, thank you so much.
ವೀಕ್ಷಕರೇ, ಇವತ್ತು ನಮ್ಮ ಜೊತೆಗಿದ್ದಾರೆ ಭುವನಂ ಗಗನಂ ಚಿತ್ರದ ನಾಯಕರಾದಂಥ ಪೃಥ್ವಿ ಅಂಬಾರ್ ಸರ್ ಅವರು. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ನಮಸ್ತೆ.
ಸರ್, ಈ ಚಿತ್ರದ ಬಗ್ಗೆ ನಿಮ್ಮ ಮೊದಲ ಮಾತು ಸರ್.
ಆ, ಖಂಡಿತವಾಗ್ಲೂ ಇದು ಭಾಳ ಎಲ್ಲರಿಗೂ ಇಷ್ಟ ಆಗುವಂಥ ಚಿತ್ರ. ಮೇಯ್ನಾಗಿ ಈ ಚಿತ್ರವನ್ನು ನಾನು ಆಲ್ಮೋಸ್ಟ್ ಆಲ್ರೌಂಡರ್ ಫಿಲ್ಮ್ ಅಂತ ಕರಿತೀನಿ, because ಇದರಲ್ಲಿ ಆ್ಯಕ್ಷನ್ ಇದೆ, ಇಮೋಷನ್ ಇದೆ, ಕಾಮಿಡಿ ಇದೆ, ಒಳ್ಳೆ ಹಾಡುಗಳಿದೆ, ಲವ್ ಇದೆ ಆ್ಯಂಡ್ ಒಳ್ಳೆ ಮೆಸೇಜ್ ಕೂಡ ಇದೆ. ಸೊ ಆಲ್ರೌಂಡರ್ಸ್ ನಿಮ್ಗೆ ಗೊತ್ತಿರ್ಬೋದು, ಎಲ್ಲ ಬ್ಯಾಟಿಂಗು ಮಾಡ್ತಾರೆ, ಬೌಲಿಂಗು ಮಾಡ್ತಾರೆ, ಫೀಲ್ಡಿಂಗ್ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ಇದು ಹಾಗೆ ಎಲ್ಲನೂ ಇದೆ, ಎಲ್ಲನೂ ಚೆನ್ನಾಗಿದೆ.
ಸರ್, ಇವತ್ತು ಪ್ರೇಮಿಗಳ ವಿಶೇಷ ದಿನ.
ಹ್ಞೂ
ಈ ದಿನ ತೆರೆ ಕಂಡಿರುವಂಥದ್ದು ಯಾವ ರೀತಿಯಾಗಿ ನಿಮ್ಮ?
ಏ ಖಂಡಿತವಾಗ್ಲೂ ಲವ್ ಓರಿಯೆಂಟೆಡ್ cinema ಆಗಿರೋದ್ರಿಂದ ಲವರ್ಸ್ಗಳಿಗೆ ತುಂಬ ಆ್ಯಪ್ಟ್ cinema ಅಂತ ಹೇಳ್ಬೋದು. ಸೊ ಹಾಗಾಗಿ ವ್ಯಾಲೆಂಟೈನ್ಸ್ ಡೇಗೆ ಒಂದು ಒಳ್ಳೆಯ ಆ, ಸರಿಯಾದ ಸೂಕ್ತವಾದ ಚಿತ್ರ.
ಸೊ ಇದರಲ್ಲಿ ಮೂಡಿ ಬಂದಿರುವಂಥ ಹಾಡುಗಳ ಬಗ್ಗೆ, ಡ್ಯಾನ್ಸ್ ಆಗಲಿ.
ಆ, ಗುಮ್ಮಿನೇನಿ ವಿಜಯ್ ಅವರು ಇದರ music ಡೈರೆಕ್ಟರು. ಅವ್ರ ಜೊತೆ ನಮ್ಮ ಆ, ನಮ್ಮ ಕನ್ನಡದ ಹೆಸರಾಂತ ಗಾಯಕರು ಮತ್ತು ಬಾಲನಟ ಆಗಿರುವಂತಹ ಅನಿರುದ್ಧ್ ಶಾ ಶಾಸ್ತ್ರಿ ಅವರು ಕೂಡ ಇದ್ದರು. ಸೊ ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ಲಿರಿಕ್ಸ್ ಆಗಿರಲಿ, ಹಾಡುಗಳಾಗಿರಲಿ. ಒಂದು ಹಾಡು ನಂದು ಡ್ಯಾನ್ಸದು ಕೂಡ ಇದೆ, ಅದು ಕೂಡ ಚೆನ್ನಾಗಿ ಬಂದಿದೆ. ಅದು ಇನ್ನೊಂದು ಎರಡು ದಿನದಲ್ಲಿ ರಿಲೀಸ್ ಆಗುತ್ತೆ. ಆ, ಚೆನ್ನಾಗಿದೆ. ಗುಮ್ಮಿನೇನಿ ವಿಜಯ್ ಅವರು ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಬೇಕು ಅನ್ನೋದು ನನ್ನ ಆಸೆ.
ಸರ್, ಫೈನಲ್ ಆಗಿ ಈ ಚಿತ್ರದ ಬಗ್ಗೆ ಪ್ರೇಕ್ಷಕರಿಗೆ ಏನು ಹೇಳ್ತೀರಾ?
ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುವಂಥ ಚಿತ್ರ. ಆ, ಬರೀ entertainment ಮಾತ್ರ ಅಲ್ಲ, ಈ cinema ಒಂದು ಒಳ್ಳೆಯ ಮೆಸೇಜನ್ನು ತುಂಬ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾ ಕೊಡುತ್ತೆ, ಜನರನ್ನು ನಗಿಸುತ್ತೆ, ಅಳಿಸುತ್ತೆ. ಈ ಸಿನಿಮಾದ ಕತೆ ಮತ್ತು ಪಾತ್ರ ಭಾಳಷ್ಟು ದಿನ ನಿಮ್ಮ ಮನಸ್ಸಲ್ಲಿ ಉಳಿಯುತ್ತೆ ಅನ್ನೋ ನಂಬಿಕೆ ಮತ್ತು ಗ್ಯಾರಂಟಿ ನಾನು ಕೊಡ್ತೀನಿ. ಖಂಡಿತವಾಗ್ಲೂ ಚಿತ್ರವನ್ನು ನೋಡಿ, ಕನ್ನಡ ಚಿತ್ರವನ್ನು ನೋಡಿ ಗೆಲ್ಲಿಸಿ.
ಸರ್, ಈಗ ನೋಡಿ ಇಲ್ಲಿ ಹೌಸ್ಫುಲ್ ಆಗಿದೆ. ಎಲ್ಲ ಮಲ್ಟಿಪ್ಲೆಕ್ಸಲ್ಲಿ thirty percent forty percent fill ಆಗಿದೆ. ನಮ್ಮ ಹೊಸಬ್ರಿಗೆ ಏನಂದರೆ cinema ಹೆಂಗಿದೆ ಏನು ಅಂತೆಲ್ಲ ಜನ ಕೇಳಿಕೊಂಡು ನಾಳೆ ನಾಳಿದ್ದು ಫುಲ್ಲು ಹೌಸ್ಫುಲ್ಲು ಆಗೋ ಎಲ್ಲ ಲಕ್ಷಣಗಳು ನಮ್ಮ ಸಿನಿಮಾಗೆ ಕಾಣ್ತಾಯಿದೆ. ದಯಮಾಡಿ ಎಲ್ಲರೂ ಥಿಯೇಟ್ರಿಗೆ ಬಂದು cinema ನೋಡಬೇಕು ಅಂತ ನಾನು ಕೇಳ್ಕೊತೀನಿ ಜನಕ್ಕೆ.
ಸರ್, ಪ್ರೇಮಿಗಳ ದಿನಕ್ಕೆ ನಿಮ್ಮ ಕಡೆಯಿಂದ ಅದೊಂದು ದೊಡ್ಡ ಕೊಡುಗೆ. ಆ್ಯಕ್ಚುಲಾಗಿ ಆ್ಯಕ್ಚುಲಿ ಸಿನಿಮಾದ ಕಂಟೆಂಟ್ ನೋಡಿದಾಗ ಅನಿಸುತ್ತೆ, ಕಾಡುತ್ತೆ, ಪ್ರೀತಿ ಅಂದ್ರೇನು, ಮ ಸಂಬಂಧ ಅಂದ್ರೇನು ಅನ್ನೋಂಥ ವಿಚಾರ.
ಸರ್, ಈಗ ಇದರಲ್ಲಿ ಪ್ರೀತಿ ಇದೆ ಮತ್ತು ಸಂಬಂಧಗಳಿಗೆ ಬೆಲೆ ಇದೆ.
ಹೌದು.
ಇದರಲ್ಲಿ ತಂದೆ ಮಗ ಪ್ರೀತಿ ಇದೆ, ತಾಯಿ ಮಗ ಪ್ರೀತಿ ಇದೆ, ಸ್ನೇಹಿತರು ಸ್ನೇಹಿತರು ಯಾ ಹೇಗಿರಬೇಕು ಅನ್ನೋದೊಂದು ಪ್ರೀತಿ ಇದೆ.
ಹೌದು.
ಎಲ್ಲ ಕೂತ್ಕೊಂಡು ನೋಡ್ಕೋ ನೋಡೋವಂಥ cinema ಇದು ನಮ್ಮ cinema.
ಹ್ಞೂ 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 ಹ್ಞೂ
ಹಂಗಾಗಿ ನನಗೂ ಎಲ್ಲೋ ಒಂದು ಕಡೆ ಈ cinema ಮಾಡೋದಕ್ಕೆ ತುಂಬ ಖುಷಿಯಾಗಿದೆ ಸರ್.
ಹ್ಞೂ ಹ್ಞೂ ಎರಡು
ಗೌಡ್ರೆ, ಒಂದಷ್ಟು ಹೊಸ ಆಲೋಚನೆಗಳಿದೆ, ಮುಂದೆ ಕೂಡ ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು ಅಂತ.
ಹ್ಞೂ
ಈ ಓಪನಿಂಗ್ ಹೇಗೆ ಕಾಣಿಸ್ತಾ ಇದೆ ನಿಮಗೆ?
ಸರ್, ಓಪನಿಂಗು ಚೆನ್ನಾಗಿ ಕಾಣ್ತಾ ಇದೆ ನಮಗೆ. ಈಗ ಏನು ಅಂದರೆ ಚಿತ್ರರಂಗದಲ್ಲಿ ಯಾವ ರೀತಿ ಯಾವ ರೀತಿ ಸ್ಟಾರ್ ಕ್ಯಾಸ್ಟ್ ಮಾಡಬೇಕು ಏನು ಅಂತ ಹೇಳ್ಬಿಟ್ಟು ನಮ್ಗೆ ಈಗೀಗ ಗೊತ್ತಾಗ್ತಾಯಿದೆ. ಅದು ಮುಂದಿನ ದಿವಸಗಳಲ್ಲಿ cinema ರಂಗದಲ್ಲಿ ನಾನು ಒಂದು ಒಂದು ಒಳ್ಳೆ ಸಿನಿಮಾಗಳು ಕೊಡಬೇಕು ಅಂತ ಹೇಳ್ಬಿಟ್ಟು ಕನಸು ಹೊತ್ಕೊಂಡಿದ್ದೀನಿ. ಅದು ಹಂಡ್ರೆಡ್ ಪರ್ಸೆಂಟು ನಾನು ಅದನ್ನು ತೆರೆ ತರ್ತೀನಿ.
ಎರಡು ಪಾತ್ರಗಳು ತುಂಬ ಚೆನ್ನಾಗಿ ಬಂದಿದೆ, ಪ್ರಮೋದ್ ಆಗಲಿ ಪೃಥ್ವಿ ಆಗಲಿ. ಅದರಲ್ಲೂ ಕೂಡ ಪೃಥ್ವಿಯವರ ಎಪಿಸೋಡ್ಸ್ ಇದೆಲ್ಲ ಸೆಕೆಂಡ್ ಹಾಫಲ್ಲಿ ಇರುವಂಥದ್ದು. ಸೊ ಇನ್ನೂ ಸೆಪ್ರೇಟ್ cinema ಮಾಡಬೇಕು ಆರು ಮಟ್ಟಿಗೆ ಕಾಡೇ ಇದೆ ಆ ಸಿನಿಮಾದ ಕ್ಲೈಮ್ಯಾಕ್ಸ್, ಒಂದಷ್ಟು ವಿಚಾರಗಳು ಎಮೋಷನಲಿ.
ಈಗ ಜನ ಇದನ್ನು ಹೆಂಗೆ ತೊಗೊಂಡೋಗ್ತಾರೋ ಸೆಕೆಂಡ್ಗೆ ಅವ್ರಿಗೆ ಬಿಟ್ಬಿಡ್ತೀವಿ.
ಹಾಂ ಓಕೆ.
ಚೆನ್ನಾಗಿ ಸಿನಿಮಾನ ಸಕ್ಸಸ್ ಮಾಡಿದ್ರೆ ಸೆಕೆಂಡು ನಾವು ತಿರ್ಗಾ ಮಾಡ್ತೀವಿ ಬೇರೆ.
ಹಾಂ ಹಾಂ ಟೈಟ್ಲಿಗೆ ತಕ್ಕಂಗೆ ರೀಚ್ ಆಗಿದೆ ಅಂತ ಅನ್ಸುತ್ತೆ, ಭುವನಂ ಗಗನಂ ಅಂತ ಅಂದ್ಬಿಟ್ಟು ಎರಡಕ್ಕೂ ತುಂಬ.
ಸರ್, ಆದರೂ ಭುವನಂ ಗಗನಂ ಒಳಗಡೆ ಅಷ್ಟು ಪ್ರೀತಿ ಇದೆ.
ಹೌದು. ಹ್ಞೂ
ಭೂಮಿಗೆ ಆಕಾಶಕ್ಕೆ ಮಧ್ಯೆ ಏನೇನು ನಡೆಯುತ್ತೋ ನಮ್ಮ ಸಿನಿಮಾದಲ್ಲೂ ಅದೆಲ್ಲ ಇದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮೇಲಕ್ಕೆತ್ತೋ ಜನಗಳ ಕೈಯಲ್ಲಿದೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ರೌಂಡಿಂಗು ಪ್ಲ್ಯಾನ್ಸ್ ಹೆಂಗಿದೆ ಸರ್?
ರೌಂಡ್ಸಿಂಗ್ ಎಲ್ಲ ಕಡೆ ಹೋಗ್ತಾಯಿದ್ದೀವಿ ಈಗ. ನವರಂಗ್ ಹೋಗ್ತೀವಿ, ಮತ್ತು ವೀರೇಶ್ಗೆ ಹೋಗ್ತೀವಿ, ಎಲ್ಲ ಕಡೆನೂ ಹೋಗ್ತಾಯಿದ್ದೀವಿ. ಮತ್ತು ಎಲ್ಲ ಈ ಕಡೆ ಬನ್ನೇರುಘಟ್ಟ ಫುಲ್ಲು ಹೌಸ್ಫುಲ್ ಆಗಿದೆ. ಮಲ್ಟಿಪ್ಲೆಕ್ಸು ಒಂದು ಎರಡು ಮೂರು ಥಿಯೇಟ್ರಲ್ಲಿ ಫುಲ್ ಟು ಸೋಲ್ಡ್ ಔಟ್ ಆಗಿದೆ. ಇನ್ನೆಲ್ಲ ಇದರಲ್ಲಿ thirty percent forty percent book ಆಗಿದೆ ಆಲ್ರೆಡಿ. ಈಗ ನಾಳೆ ಇದನ್ನು ಈಗ ಏನು ನೋಡಿರ್ತಾರೋ ಜನ, ಆ ಜನ ಹೋಗಿ ಆಚೆ ಈ cinema ಈ ರೀತಿ ಇದೆ ಅಂತೇಳಿ ಮೌತ್ ಟು ಮೌತ್ ಟಾಕ್ ಆದಾಗ ಈ cinema ನಮಗೆ ನೆಕ್ಸ್ಟ್ ನಾಳೆ ನಾಳಿದ್ದು ಫುಲ್ಲು ಆಗುತ್ತನ್ನೋ ನಂಬಿಕೆ ನಮಗಿದೆ.
ಮೊನ್ನೆ ಸೆಲೆಬ್ರಿಟಿ ಶೋ ಆಯಿತು, ಇಂಡಸ್ಟ್ರಿಯಲ್ಲಿ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ ನಿಮಗೆ.
ಹ್ಞೂ
ಡೈರೆಕ್ಟ್ ರೆಸ್ಪಾನ್ಸ್ ಹೇಗೆ ಬಂತು ನಿಮಗೆ?
ಸರ್, ಅಲ್ಲಿ ಬಂದಿದ್ದು ಇಂಡಸ್ಟ್ರಿಯರು ಎಲ್ಲ ಹೇಳಿದ್ದು ಒಂದೇ, cinema ಸೂಪರಾಗಿ ಮಾಡಿದ್ದೀರ, ಒಳ್ಳೆ ಮೇಕಿಂಗು, ಒಳ್ಳೆ ಖರ್ಚು ಮಾಡಿದ್ದೀರ, ಮತ್ತು ಆ ಅಷ್ಟು ಚೆನ್ನಾಗಿ ಆ, ಪ್ರಮೋದು ಮತ್ತು ಪೃಥ್ವಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆಮೇಲೆ ಕಥೆನೂ ಅಷ್ಟೇ ಚೆನ್ನಾಗಿದೆ. ಲಾಸ್ಟ್ ಲಾಸ್ಟ್ಗೆ ಕಣ್ಣಲ್ಲಿ ನಮಗೆ ನೀರು ಬಂತು ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳಿರೋದು.
ಏನು ಮಾತಾಡೋಂಗಿಲ್ಲ, ಸೂಪರ್ ಆಗಿದೆ. ಎಲ್ಲ ಸೆಂಟಿಮೆಂಟು ಚೆನ್ನಾಗೈತೆ, ಕಾಮಿಡಿನೂ ಐತೆ, ಆ್ಯಕ್ಷನು ಚೆನ್ನಾಗೈತೆ, ಎಲ್ಲ ಸೂಪರ್ ಆಗೈತೆ.
Ram acting super. ಕಣ್ಣಲ್ಲೇ ನೀರು ಬರಂಗೈತಲ್ಲ ಅಣ್ಣ, cinema ಸೂಪರ್ ಆಗೈತೆ.
ಕೇಳಕ್ಕೆ ಹೋಗ್ಬೇಡ, ಸೂಪರ್ ಫಿಲಮ್ ಅಂದ್ರೆ ಸೂಪರ್ ಫಿಲಮ್, ಹಂಡ್ರೆಡ್ ಡೇಸ್ ಪಕ್ಕ.
ಚೆನ್ನಾಗಿದೆ, ತುಂಬ ಫೀಲಿಂಗ್ ಆಗುತ್ತೆ. ಎಲ್ಲ ಲವ್ ಸ್ಟೋರಿ ಇದೆ, ಎಲ್ಲ ತಂದೆ ಸೆಂಟಿಮೆಂಟ್ ಚೆನ್ನಾಗಿದೆ, ಪರವಾಗಿಲ್ಲ.
ಸಖತ್ತಾಗಿದೆ ಸರ್ ಮೂವಿ. ಪೃಥ್ವಿ ಅಂಬಾರು ಮತ್ತು ಪ್ರಮೋದ್ ಸರ್ ಅವ್ರು ಚೆನ್ನಾಗಿ ಮಾಡಿದ್ದಾರೆ ಮೂವಿನ. ಹಾಗೆ ಕೂಡ ಫ್ಯಾಮಿಲಿ ಎಲ್ಲರೂ ಕುಂತ್ ಕುಂತ್ಕೊಂಡು ನೋಡುವಂಥ ಮೂವಿ ಸರ್ ಇದು. ತಾಯಿ ಪ್ರೀತಿ ಅಂತಲೂ ಏನಂತನೂ ಇದರಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ವಾಪಸ್ಸು ಗಂಡ ಹೆಂಡತಿ ಹೇಗೆ ಜೀವನ ನಡೆಸೋದ್ರ ಬಗ್ಗೆ ಅದರಲ್ಲಿ ಕೂಡ ಇದರಲ್ಲಿ ಸಖತ್ತಾಗಿ ತೊಗೊಂಡಿದ್ದಾರೆ ಸರ್. ಸೂಪರ್ ಆಗಿದೆ ಸರ್ ಮೂವಿ. ಎಲ್ಲರೂ ನೋಡಿ, ಎಲ್ಲರೂ ಕ ಕರ್ನಾಟಕ ಜನನೇ ಎಲ್ಲರಿಗೂ ನಮಸ್ಕಾರಗಳು.
ಆ, ಇವಾಗ ತಾನೇ cinema ನೋಡ್ಕೊಂಡು ಬಂದ್ವಿ, ಭುವನಂ ಗಗನಂ ಅಂತ. ಆ, ಈ ಸಿನಿಮಾನ ಎಂಟೈರ್ ಕರ್ನಾಟಕ ನಾವೇ ಪ್ರಮೋಷನ್ ಮಾಡಿರೋದು. ಆ, ಆ, ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನ್ನಿಸ್ತು. ಯಾಕಂದರೆ ಇವತ್ತಿನ ದಿನಕ್ಕೆ ಈ cinema ಭಾಳ ಸುಟೇಬಲು. ಹಾಗೆ ಈ ದಿನ ಇದೆಯಲ್ಲ, ಈ ದಿನಕ್ಕೆ ಒಂದು ಅದ್ಭುತ cinema ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾಳೆ ನ- ಎಲ್ಲ ಪಬ್ಲಿಕ್ ಟಾಕ್ ಕೇಳಿದ್ಮೇಲೆ ಖಂಡಿತ ಈ cinema ಭಾಳ ದಿನ ಓಡುತ್ತೆ, ಹಂಡ್ರೆಡ್ ಡೇಸ್ ಆಗೋ ಸಾಧ್ಯತೆ ಕೂಡ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Kannada ಇಂಡಸ್ಟ್ರಿಗೆ ಒಂದು ಕೊಡುಗೆ ಅಂತ.
ಎಸ್, ಅದ್ಭುತ cinema ಸರ್, ಏನು ಅದರಲ್ಲಿ ಡೌಟ್ ಇಲ್ಲ. ಆ, ಇವತ್ತಿನ ಕಾಲದಲ್ಲಿ ಏನು ಈ ಹಿಂದೆ ಹೇಗೆ ಸಪ್ತಸಾಗರದಾಚೆ ಹೇಗೆ ಯಾವ ಥರದ ಸಿನಿಮಾಗಳು ಬಂದ್ವಲ್ಲ, ಈ cinema ಭಾಳ ಒಂದು ಭಾಳ ಪೀಕ್ ಲೆವೆಲನ್ನು ಟಚ್ ಮಾಡುತ್ತೆ ಕೆಲವರಿಗೆ. ಯೂತ್ಸ್ಗಂತೂ ಫುಲ್ಲು, ನಾನಂತೂ ನನಗಂತೂ ಭಾಳ ಟಚ್ ಆಯಿತು cinema. ಕೆಲವು ಕಡೆ ನಾನು ಕಣ್ಣೀರು ಕೂಡ ಹಾಕ್ಬಿಟ್ಟೆ cinema ಥಿಯೇಟ್ರಲ್ಲಿ. ಬಟ್ ಇವಾಗ ಆಚೆ ಬಂದ ಮೇಲೆ ಅನಿಸ್ತಿದೆ ಎಲ್ಲರೂ ಈ cinema ನೋಡಬೇಕು. ಒಟ್ಟಿನಲ್ಲಿ ಕನ್ನಡ cinema ಯಾವುದೇ cinema ಬರಲಿ, ಚೆನ್ನಾಗಿರುವಂಥ ಸಿನಿಮಾನ ಗೆಲ್ಲಿಸೋದು ಕನ್ನಡಿಗರ ಜವಾಬ್ದಾರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Sir, ಯಾರು ಯಾವ ಪಾರ್ಟ್ ನಿಮಗೆ ತುಂಬಾ ಇಷ್ಟ ಆಯ್ತು?
ಪಾರ್ಟು ಇಬ್ಬರದು ಥರದ ಹಾಗೆ ಇದೆ ಸರ್, ಪ್ರಮೋದ್ ಸರ್ದು ಹಾಗೆ ಇದೆ. ಆ ಕೊನೆಯದಾಗಿ ನಾವು ಕ್ಲೈಮ್ಯಾಕ್ಸಲ್ಲಿ ನೋಡ್ತಾ ಬಂದಾಗ ಎರಡೂ ಇದು ಯಾರು ಪಾರ್ಟು ಅಂತ ಬರೋದಿಲ್ಲ, ಲವ್ ಅಂದರೆ ಏನು ಅಂತ ಗೊತ್ತಾಗುತ್ತೆ ಸರ್ ಸಿನಿಮಾದಲ್ಲಿ.
ಏನ್ ಹೇಳ್ತೀರಾ ಸರ್ ಜನಗಳಿಗೆ?
ಜನಗಳಿಗೆ ನಾವು ಹೇಳ್ತಾ ಬಂದಿದ್ದೀನಿ ಸರ್, ಕರ್ನಾಟಕದಾದ್ಯಂತ cinema ನೋಡಬೇಕು ಅಂತಾನೆ ಎಂಟೈರ್ ಕರ್ನಾಟಕ ಪ್ರಮೋಷನ್ ಮಾಡ್ತಾ ಬಂದಿದ್ದೀವಿ. ಬಟ್ ಇವತ್ತು ಕೂಡ ಹೇಳಕ್ ಇಷ್ಟಪಡ್ತೀವಿ, ಈ cinema ಯಾರ್ದೋ ನಟರು, ನೀವು ಯಾರು ನಟರು ಇದ್ದೀರೋ ನನಗೆ ಗೊತ್ತಿಲ್ಲ, ಯಾವ ನಟರ ಅಭಿಮಾನಿಗಳಿದ್ದೀರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಕನ್ನಡ ಚಿತ್ರರಂಗದ ಅಭಿಮಾನಿಗಳಾಗಿ ಈ cinema ನೋಡಿ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ.
ವೀಕ್ಷಕರೇ, ನೋಡಿದ್ರಲ್ಲ first day first show Bhuvanam Gaganam ಚಿತ್ರವನ್ನು ನೋಡಿದಂಥ ಪ್ರೇಕ್ಷಕರ ಅಭಿಪ್ರಾಯವನ್ನು. ಸೊ ಒಟ್ಟಿನಲ್ಲಿ ಹೇಳೋದಾದರೆ ಈ ಚಿತ್ರ ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಸೊ ನೀವೆಲ್ಲ ಕೂಡ ಬಂದು ಕನ್ನಡ ಚಿತ್ರವನ್ನು ಥಿಯೇಟರ್ನಲ್ಲೇ ನೋಡಿ ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ ಲೋಕನಾಥ್ ಹೂಗಾರ್, ಆಲ್ಮಾ ನ್ಯೂಸ್, ಬೆಂಗಳೂರು.